ಭಾರತದ ಒಬ್ಬ ಶ್ರೇಷ್ಠ ವಿಜ್ಞಾನಿ ಇಸ್ರೋ ಚೇರ್ಮನ್ ಆಗಿ ರಾಜ್ಯಸಭಾ ಸದಸ್ಯರಾಗಿ ಜ್ಞಾನ ಆಯೋಗದ ಒಂದು ಜವಾಬ್ದಾರಿ ಸ್ಥಾನದಲ್ಲಿಟ್ಕೊಂಡು ಕೆಲಸವನ್ನು ಮಾಡಿ ಇಡೀ ದೇಶಕ್ಕೆ ವಿಜ್ಞಾನದಲ್ಲಿ বড় अपारവാദস্থড়ড়কেণকটন্ত আটাইবার সেট আই ওয়াইন্ড অফ কনসেন্ট্রেশন ইজ মোস্ট ইম্পর্ট্যান্ট রেডস অন আই ওয়াইন্ড সুন্দরন সরি রণমবুরু অ্যাক্টিভরে সেক্সিনাস স্পট 24 অক্টোবর টোটালি জেনিসি ಇಲ್ಲಿವರೆಗೂ ಕೂಡ ಅನೇಕ ಬೆಂಗಳೂರಿನ ವಿಶ್ವವಿದ್ಯಾಲಯಗಳಲ್ಲಿ ಸೇವೆಯನ್ನು ಮಾಡಿ ನಮ್ಮ ರಾಜ್ಯದಿಂದನೇ ಅವರೊಂದು ದೊಡ್ಡ ಶಕ್ತಿಯಾಗಿ ಇವತ್ತು ಇಸ್ರೋಗೆ ಇಷ್ಟು ದೊಡ್ಡ ಹೆಸರು ಬಂದಿದೆ ಅಂದರೆ ಇವರೆಲ್ಲ ಕೊಟ್ಟಂಥ ಕೊಡುಗೆ ಅವರಾದಂಥ ಅಡಿಪಾಯ ಅದು ಬೆಂಗಳೂರಿನಲ್ಲಿ ಭಾಳ ಕರ್ನಾಟಕ ರಾಜ್ಯ ಭಾಳ ಶಕ್ತಿ ಇವತ್ತು ಅವ್ರನ್ನ ಕಳ್ಕೊಂಡಿದ್ದೇವೆ ನಾನು ಸರ್ಕಾರದ ಪರವಾಗಿ ವೈಯಕ್ತಿಕವಾಗಿ ಪಕ್ಷದ ಪರವಾಗಿ ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನಾನು ಇಲ್ಲಿ ಆಗಮಿಸಿದ್ದೇನೆ ಇವತ್ತು ಸರ್ಕಾರ ಮುಂದಿನ ದಿನದಲ್ಲಿ ಕಸ್ತೂರಿ ರಂಗಮ್ ಅವರ ಬರಿದೇ ಒಂದು ದೊಡ್ಡ ಹಸರನ್ನು ಉಳಿಸ್ಲಿಕ್ಕೆ ಕಾಡನ್ನು ಉಳಿಸ್ಲಿಕ್ಕೆ ಒಂದು ದೊಡ್ಡ ವ್ಯಾಪಕವಾಗಿ ಇಡೀ ಭಾರತದಲ್ಲಿ ಚರ್ಚೆ ಮಾಡ್ತಾರೆ ಪರ ಇರ್ಬೋದು ವಿರೋಧ ಇರ್ಬೋದು ಆದರೆ ಅವರು ತೆಗೆದುಕೊಂಡಂಥ ಒಂದು ದಿಟ್ಟ ನಿಲುವು ಇದೆಯಲ್ಲ ಯಾರೂ ಕೂಡ ಮರಲಿಕ್ಕೆ ಸಾಧ್ಯ ಇಲ್ಲ ಸೊ ಅವರ ದೊಡ್ಡ ಅಭಿಮಾನಿ ಬಳಗ ವಿಜ್ಞಾನ ಕ್ಷೇತ್ರದಲ್ಲಿ ಇಡೀ ಭಾರತದಲ್ಲೇ ಭಾರತ ಮಾತ್ರ ಅಲ್ಲ ಇಡೀ ವಿಶ್ವದಲ್ಲೇ ಅವರ ಹೆಸರು ಭಾಳ ಪ್ರಮುಖವಾಗಿ ಬೇರು ಸೊ ಅದರಿಂದ ಅವರ ಆತ್ಮಕ್ಕೆ ಶಾಂತಿ ಸಿಕ್ಕಿ ಅಂತ ಹೇಳಿ ಪ್ರಾರ್ಥನೆ ಮಾಡಿ ಅವರ ಶರೀರಕ್ಕೆ ಗೌರವವನ್ನು ಸಲ್ಲಿಸ ಕರ್ನಾಟಕ ಸರ್ಕಾರ ಕೂಡ ಅವರಿಗೆ ಸರ್ಕಾರಿ ಗೌರವವನ್ನು ಏನು ಯಾವ ರೀತಿ ಒಂದು ಗೌರವವನ್ನು ಕೊಡಬೇಕು ಸರ್ಕಾರ ಗೌರವದಿಂದ அவர அந்தியா அந்த கலவரம் கூட சர் மாதனே நான் வயசேன் வி ஆர் வெரி பிரௌட் தி காண்ட்ரிஷன் ஆஃப் வி ஆர் வெரி பிரௌட் தி காண்ட்ரிஷன் ஆஃப் கஸ்தூரி ரங்கன் To science, technology, green revolution and lot of uh, contribution for the NITI He is unparalleled. He has played a very major role in building ISRO and at this time there is a big change in the development and the world is looking at our Bangalore ISRO and the scientists' fraternity. So I am very happy on behalf of the government of Karnataka to pay homage to him, respect to him. So future what to do, keep his name alive. The Karnataka government also will have a brief discussion on that. We, have, we are going to give him a great state honour. That is our bound duty. So he will be respected with full state honour. And his contribution will be remembered in his lifetime. I appeal to all the family members and all his great followers, following his ethical values, to see that they continue and be strong. Life and death is not permanent. So ultimately what we contributed in our life, life is very much important. So Kastur Dr. Kasturi Rangan's contribution to the size fraternity and the country can't be matched. Anyway, God bless you. I hope that all the family members will maintain peace and they will be given all the strength of the government of Ghana. ಇಲ್ಲಿ ಮಾತಾಡೋದೇ ಆಯಿತು ನಾಳೆ ನಮ್ಮ ಪ್ರತಿಭಟನೆ ಕಾರ್ಯಕ್ರಮ ಸಂವಿಧಾನ ರಕ್ಷಣೆ ಮಾಡಲಿಕ್ಕೆ ನಾಳೆ ಕಾರ್ಯಕ್ರಮ ಇದೆ ನಾನು ಮುಖ್ಯಮಂತ್ರಿಗಳು ಎಲ್ಲ ಸಚಿವರು ಎಲ್ಲರೂ ಕೂಡ ಭಾಗಿಯಾಗಿ ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ ಇದು ಸಂವಿಧಾನವನ್ನು ಉಳಿಸುವಂಥದ್ದು ಜೊತೆಗೆ ಈ ದೇಶದ ಐಕ್ಯತೆ ಸಮಗ್ರತೆ ಶಾಂತಿ ಕಾಪಾಡಲು ಕೂಡ ಅನೇಕ ವಿಚಾರಗಳನ್ನು ಚರ್ಚೆಯನ್ನು ನಾವು ಮಾಡ್ತಾ ಇದ್ದೀವಿ ಸರ್ ಇದು ಸಿದ್ದರಾಮಯ್ಯ ಹೇಳಿಕೆ ಬಗ್ಗೆ ಚರ್ಚೆ ಆಗ್ತಾ ಇದೆ ಯುದ್ಧದ ಬಗ್ಗೆ